ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ದೇವಸ್ಥಾನದಲ್ಲಿ ವ್ಯವಸ್ಥೆ ಎಲ್ಲ ಚೆನ್ನಾಗಿದೆ ಸರ್. ನಮ್ಮ ದರ್ಶನ ಆಯ್ತು. ಬೆಳಗ್ಗೆನೆ 8ಕ್ಕೆ ಬಂದಿದ್ದೀವಿ, 11ರೊಳಗೆ ಆಗೋಯ್ತು ಸರ್.
ಹೌದಾ? ಹೆಂಗಿದೆ ಅಮ್ಮ ಇವತ್ತು?
ಅಂದ್ರೆ
ಇವತ್ತು ಏನು ಸ್ಪೆಷಲ್ ಏನು ಇವತ್ತು?
ಇವತ್ತು ಸ್ಪೆಷಲ್ ದುರ್ಗಾಷ್ಟಮಿ ಸರ್ ಅಲ್ಲ ಸರ್, ಅದಕ್ಕೆ ಬಿಸಿ ಇದೆ ಸರ್ ಎಲ್ಲ.
ಹಾ, ತುಂಬಾ ಜನ ಇದ್ರು.
ಹಾ, ತುಂಬಾ ಜನ ಇದೆ ಸರ್.
ದರ್ಶನ ಮಾಡಕ್ ಎಷ್ಟೊತ್ತಾಯ್ತು?
ಹಾ, 4 ಗಂಟೆ ಟೈಮ್ ಬರ್ತೀವಿ ಸರ್.
ಹೌದಾ? ಜನ ಬಹಳ ಬಂದಾರ.
ಹಾ, ಚೆನ್ನಾಗಿ ಬಂದ ದುರ್ಗಮ್ಮ, ಕನಕ ದುರ್ಗಮ್ಮ ಅಂದ್ರೆ ಬಹಳ ನಮ್ಮ ಏನಾದ್ರು ಅನ್ಕೊಂಡ್ರೆ ಎಲ್ಲ ಕೋರಿಕೆಗಳೆಲ್ಲ ನೆರವೇರ್ತದೆ ಸರ್. ವಿಜಯ ಕನಕ ದುರ್ಗ
ಹೌದು,
ವರ್ಷನೂ ಈ ನವರಾತ್ರಿ ಉತ್ಸವಗಳಿಗೆ ನಾವು ಬರ್ತೀವಿ ಸರ್.
ತುಂಬಾ ಜನ ಇದ್ರು ಈ ಬಾರಿ.
ಹಾ, ತುಂಬಾ ಜನ ಇದೆ.
ಮತ್ತೆ
ದುರ್ಗಾಷ್ಟಮಿ ಜನ ಭಾರಿ ಜನ, ಚೆನ್ನಾಗಿ ನಡೀತೈತೆ. ಬಂಗಾರದ ಕಣ್ಣು ಉಳಿತಾರ, ಎಲ್ಲ ಚೆನ್ನಾಗಿ ನಡೀತೈತೆ. ನಮ್ಮ ಅನ್ಕೊಂಡಿದ್ವೆಲ್ಲ ಎಲ್ಲ ಇದಾಗ್ತದವ. ನಾವು ಅದೇ ದುರ್ಗಮ್ಮನ ಬೇಡ್ಕೊಂತ ಇದೀವಿ.
ನೀವು ಅಮ್ಮ ಯಾವ ಊರಿಂದ ಬಂದಿವ್ರೆ?
ನಾವು ವರ್ಷ ಬರ್ತಾ ಇದೀವಿ.
ಯಾವ ಊರಿಂದ ಬರ್ತಿದ್ರಿ?
ನಮ್ಮದು ಕಡದ್ರ ಬೀಚ್.
ಅಲ್ಲಿಂದ ಬರ್ತಿದ್ರ?
ಎಲ್ಲ ದುರ್ಗಾಷ್ಟಮಿ, ಎಲ್ಲ ಜನತೆಗೂ ದುರ್ಗಾಷ್ಟಮಿಯ ಶುಭಾಶಯಗಳು. ಇಂಥ ಸಮಯದಲ್ಲಿ ನಾವು ದಾನ ಧರ್ಮಗಳು ಮಾಡ್ತಾ ಇದ್ರೆ ನಮ್ಗೆ ಒಂದು ಪುಣ್ಯ ಪ್ರಾಪ್ತಿ ಆಗುತ್ತೆ. ಆದ್ರಿಂದ ಎಲ್ಲರೂ ಕೂಡ ದಾನ ಧರ್ಮ ಮಾಡೋದ್ರಲ್ಲಿ ನಂಬಿಕೆ ಇಟ್ಕೋಬೇಕು ಅಂತ ಎರಡು ಮಾತು ಹೇಳ್ತಾ ಇದ್ದೀನಿ.
ಇವತ್ತೇನು ಜನ ಫುಲ್ ಇದಾರ ಮೇಡಮ್? ಜನ ಫುಲ್ ಇದ್ರಲ್ಲ ಯಾಕೆ?
ತುಂಬಾ ಜನ ಇದೆ.
ದುರ್ಗಮ್ಮಡಿ ಎಲ್ಲ ಚೆನ್ನಾಗಾಗಿದೆ, ಚೆನ್ನಾಗಿ ದರ್ಶನ ಆಗ್ತೈತೆ.
ಒಂದ್ ನಿಮಿಷ.
ಜನ ಜಾಸ್ತಿ, ಎಲ್ಲ ಚೆನ್ನಾಗಿ ನೋಡ್ಕೊಂತಿದ್ದಾರೆ.
ಅದು ಹೇಳ್ರಮ್ಮ, ಇವತ್ತು ಏನು ವಿಶೇಷ, ಇದಕ್ಕೆ ಬಂದ್ರಿ?
ಎಲ್ಲ ಚೆನ್ನಾಗಿದೆ. ಇವತ್ತು ಬಂಗಾರದ ಎಲ್ಲ ಇದು ಮಾಡಿಸಿ ಚೆನ್ನಾಗಿ ಮಾಡ್ತಾ ಇದ್ದಾರೆ. ದರ್ಶನ ಚೆನ್ನಾಗಾಯ್ತು. ಬಹಳ ಜನ ಇದ್ದಾರೆ, ಪ್ರಸಾದ ಕೊಡ್ತಿದ್ದಾರೆ, ಎಲ್ಲ ಚೆನ್ನಾಗ್ ಆಗ್ತೈತೆ.
ಇವತ್ತೇನು ಸ್ಪೆಷಲ್ ಏನಿದೆ ಮೇಡಮ್ ಇವತ್ತು?
ಸ್ಪೆಷಲ್ ಬಂಗಾರದ ಎಲ್ಲ ಪೂಜೆ ಮಾಡ್ತಾ ಇದ್ದಾರೆ.
ದುರ್ಗಾಷ್ಟಮಿ. ದುರ್ಗಾಷ್ಟಮಿ ಇದೆ ಇವತ್ತು.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.